ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ತಮ್ಲೈನಲ್ಲಿ ಹೇಳಿರೋ ಥರ ಮೂರು ರಾಶಿ ಮಿಷಿನ್ಗಳು ಒಂದು ಟಿಲ್ಲರ್ ಸೇರಿ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಒಬ್ಬರೇ ಓನರು, ಒಂದೇ ಲೊಕೇಶನಲ್ಲಿ ಇರ್ತಕ್ಕಂಥ ಒಂದು ರಾಶಿ ಮಿಷಿನ್, ಯಾವ್ದು ಬೇಕೋ ಅದನ್ನ ಖರೀದಿ ಮಾಡ್ಬೋದು. ಆ ಥರ ಒಂದು ವಿಡಿಯೋ ಇದೆ. ಯಾರಿಗೆ ಅವಶ್ಯಕತೆ ಇರುತ್ತೋ ರಾಶಿ ಮಿಷಿನ್ಗಳು ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಒಳ್ಳೆ ಒಳ್ಳೆ ರಾಶಿ ಮಿಷಿನ್ಗಳು, tractor, ಟ್ರಾಲಿಗಳು ನಾನು ನಿಮಗೆ ಡೈಲಿ ಹಾಕೋ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ ಅಂತ ಹೇಳ್ತಾ ಒಂದು ರಾಶಿ ಮಿಷಿನ್ಗಳ ಮಾಹಿತಿ ಬಂದ್ಬಿಡೋಣ. ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ, ಮೊದಲನೇದಾಗಿ ನೀಲಿ ಕಲರ್ ಒಂದು ಕಾಣಿಸ್ತಾ ಇದೆಯಲ್ಲ ಸ್ಕ್ರೀನ್ ಮೇಲೆ, ಆ ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ 3ರಿಂದ 4 ವರ್ಷದ ಒಂದು ರಾಶಿ ಮಿಷಿನ್ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು. 10 HP ಒಂದು ಕಿರ್ಲೋಸ್ಕರ್ ಇಂಜಿನ್ ಹೊಂದಿರತಕ್ಕಂಥ ಒಂದು ಇಂಜಿನಿಂದ ರನ್ ಆಗ್ತಕ್ಕಂಥ ರಾಶಿ ಮಿಷಿನ್ ಸ್ನೇಹಿತರೆ ಇದು. ಈ ಒಂದು ರಾಶಿ ಮಿಷಿನ್ಗೆ ಬಂದು ಸ್ನೇಹಿತರೆ ಬೆಲೆ ಬಂದು 80,000 ಹೇಳ್ತಿದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 80,000 ಹೇಳಿದ್ದಾರೆ. ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ, ಫೈನಲ್ ಏನಲ್ಲ. ನಾನು ಹೇಳೋ ಪ್ರತಿಯೊಂದು ರೇಟ್ ಕೂಡ ಫೈನಲ್ ಏನಲ್ಲ, ಹೆಚ್ಚು ಕಡಿಮೆ ಆಗ್ಬೋತ್ತೆ, ಮಾತಾಡ್ಕೋಬೇಕಾಗುತ್ತೆ. ಇನ್ನು ಎರಡನೇದಾಗಿ ಬಂದು ಸ್ನೇಹಿತರೆ, ಇದು ಕೂಡ ಸೇಮ್ ಇಂಜಿನಿಂದ ರನ್ ಆಗ್ತಕ್ಕಂಥದ್ದು, 10 HP engine ಇದೆ ಸ್ನೇಹಿತರೆ. ಈ ಒಂದು ರಾಶಿ ಮಿಷಿನ್ ಕೂಡ ಅಷ್ಟೇ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು. ಈ ಒಂದು ರಾಶಿ ಮಿಷಿನ್ಗೂ ಕೂಡ ಯಾರಿಗೆ ಅವಶ್ಯಕತೆ ಇರುತ್ತೋ ಅದನ್ನ ಖರೀದಿ ಮಾಡ್ಬೋದು. ಈ ಒಂದು ರಾಶಿ ಮಿಷಿನ್ ಬೆಲೆ ಬಂದು ಸ್ನೇಹಿತರೆ 75,000 ಹೇಳ್ತಾ ಇದ್ದಾರೆ. ಸ್ಕ್ರೀನ್ ಮೇಲೆ ಏನು ಕಾಣಿಸ್ತಿದೆಯಲ್ಲೋ ಆ ಒಂದು ರಾಶಿ ಮಿಷಿನ್ ಬಂದು 75,000 ಹೇಳಿದ್ದಾರೆ. ನೆಗೋಷಿಯಬಲ್ ಆಗುತ್ತೆ, ಫೈನಲ್ ಏನಲ್ಲ, ಇನ್ನೂ ಕಡಿಮೆ ಆಗುತ್ತೆ, ಮಾತಾಡ್ಕೊಂಡ್ರೆ ಮಾತಾಡ್ಕೋಬೇಕಾಗುತ್ತೆ. ಇನ್ನು ಮೂರನೇದಾಗಿ ಬಂದು ಸ್ನೇಹಿತರೆ ವಿಶ್ವಕರ್ಮ ಅನ್ನೋ ಒಂದು ಟ್ರೆಜರ್ ಸ್ನೇಹಿತರೆ. ಈ ಒಂದು ಟ್ರೆಜರ್ ಬಂದು 2020ರ ಮಾಡಲ್ ಅಂತ ಓನರ್ ಹೇಳ್ತಿದ್ದಾರೆ. ಅಂದರೆ 3 ವರ್ಷ, 2 ವರ್ಷ 3 ವರ್ಷ ಆಗಿದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಟ್ರೆಜರು ಇದು ಕೂಡ ಸೇಮ್ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು. ಆದರೆ ಟ್ರ್ಯಾಕ್ಟರಿಂದ ರನ್ ಆಗ್ತಕ್ಕಂಥದ್ದು 35 HP tractor ಮತ್ತು ಅದಕ್ಕಿಂತ ದೊಡ್ಡ ಟ್ರ್ಯಾಕ್ಟರಿಂದ ರನ್ ಆಗ್ತಕ್ಕಂಥ ಒಂದು ಟ್ರೆಜರ್ ಆಗಿದೆ ಸ್ನೇಹಿತರೆ. ಇದೊಂದು ಕೂಡ ಈ ಒಂದು ಟ್ರೆಜರ್ನ ಬೆಲೆ ಬಂದು ಸ್ನೇಹಿತರೆ 2 ಲಕ್ಷ ಹೇಳಿದ್ರು. ನಾನು 1,65,000ಕ್ಕೆ ಫೈನಲ್ ಮಾಡಿ ಕೊಡಿಸ್ತೀನಿ ಅಂತ ಓನರ್ ಹೇಳಿದ್ದಾರೆ ಸ್ನೇಹಿತರೆ. 1.65ಕ್ಕೆ ಫೈನಲ್ ಮಾಡಿಕೊಟ್ಬಿಡ್ತೀನಿ ಅಂತ ಓನರ್ ಹೇಳಿದ್ದಾರೆ. ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಅಥವಾ ಫೈನಲ್ ಕೂಡ ಆಗ್ಬೋದು. ಇನ್ನು ನಾಲ್ಕನೇದಾಗಿ ಬಂದು ಸ್ನೇಹಿತರೆ ಟಿಲ್ಲರು, ಕಲ್ಟಿವೇಟರ್ ಅಂತ ಏನು ಕರಿತೀವೋ ಅದೊಂದು ಕಲ್ಟಿವೇಟರ್ ಬಂದು ಸ್ನೇಹಿತರೆ 22,000 ಹೇಳ್ತಿದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 22,000 ಹೇಳಿದ್ದಾರೆ, ನೆಗೋಷಿಯಬಲ್ ಆಗುತ್ತೆ. ಯಾವ್ದು ಅವಶ್ಯಕತೆ ಇರುತ್ತೋ ಅದನ್ನು ಖರೀದಿ ಮಾಡ್ಬೋದು. ಈ ಒಂದು ಎಲ್ಲ ಒಂದು ರಾಶಿ ಮಿಷಿನ್ಗಳೇ ಬಂದು ಸ್ನೇಹಿತರೆ ಒಬ್ಬರೇ ಓನರ್ ಆಗಿರ್ತಾರೆ, ಒಂದೇ ಲೊಕೇಶನ್ ಅಲ್ಲಿ ಇರ್ತಕ್ಕಂಥದ್ದು. ಲೊಕೇಶನ್ ಬಂದು ಸ್ನೇಹಿತರೆ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಮೇದ್ಲೇರಿ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕೆ ಇರ್ತಕ್ಕಂಥದ್ದು ಸ್ನೇಹಿತರೆ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಮೇದ್ಲೇರಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ರಾಶಿ ಮಿಷಿನ್ಗಳು ಸ್ನೇಹಿತರೆ ಒಬ್ಬರೇ ಓನರ್ ಆಗಿರ್ತಾರೆ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ನಿಮ್ಗೆ ಯಾವ ರಾಶಿ ಮಿಷಿನ್ಗೆ ಅವಶ್ಯಕತೆ ಇರುತ್ತೋ ಆ ಒಂದು ರಾಶಿ ಮಿಷಿನ್ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ ರಾಶಿ ಮಿಷಿನ್ಗಳನ್ನು ನೋಡಿ ಬೆಲೆ ಮಾತಾಡಿಕೊಂಡು ರಾಶಿ ಮಿಷಿನ್ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನೂ ಒಳ್ಳೊಳ್ಳೆ tractor ರಾಶಿ ಮಿಷಿನ್ಗಳ ಜೊತೆ ಮತ್ತೆ ಮತ್ತೆ ಸಿಗ್ತೀನಿ. Thank you friends, thank for watching, bye.